ಸ್ನೇಹಿತರೆ, ನಮ್ಮ ಹಳ್ಳಿ ಮನೆಯ ಒಂದು ಪುಟ್ಟದಾದ ಮಿನಿ ಟೂರ್ ಮಾಡೋಣ ಅಂತ, ಹೋಮ್ ಟೂರ್ ಮಾಡೋಣ ಅಂತ ನೋಡ್ತಾ ಇರ್ಬೋದು. ಹೊರಗಡೆ ಇದ್ದೀವಿ. ಇಲ್ಲಿ ಏಳು ಸುತ್ತಿನ ದಾಸವಾಳ ಹಾಗೆ ಮಲ್ಲಿಗೆ ಗಿಡ ಇದೆ. ಏಳು ಸುತ್ತಿನ ದಾಸವಾಳ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ, ಆಯಿತಾ. ನೋಡ್ತಾ ಇರ್ಬೋದು ಒಂದೊಂದು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ.
ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದು ವೈಟ್ ಕಲರ್ ಗುಲಾಬಿ ಹಾಕಿರುವಂಥದ್ದು.
ಹಾಗೆ ಇದು ಬಿಳಿ ಗುಲಾಬಿ ಹೂವು ಸ್ನೇಹಿತರೆ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು.
ಇದು ಮೋಸ್ಟ್ಲಿ ಕಾಕಡದ ಗಿಡ, ಕಾಕಡ ಸೀಸನ್ ಮುಗ್ದಿದೆ.
ಹಾಗೆ ಇದು
ಹಾಗೆ ಇದು ಗುಲಾಬಿ, ಇದು ಅಷ್ಟೇ ಗುಲಾಬಿ ಗಿಡ. ಇದು ಬಂದು ಮಲ್ಲಿಗೆ, ಮಲ್ಲಿಗೆ ಸೀಸನ್ ಆಗಿರೋದ್ರಿಂದ ಮಲ್ಲಿಗೆ ಆಗ್ತಾ ಇದೆ. ಹಾಗೆ ಇದು ಬಿಳಿ ದಾಸವಾಳ. ಓ, ಎಷ್ಟು ಕ್ಯೂಟ್ ಆಗಿದೆ ಕರಿಬೇವು ನೋಡಿ. ಇದು ನಮ್ಮ ಮನೆ ಫ್ರೆಂಡ್ಸ್, ಹಳ್ಳಿ ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಇದು ವಾಶ್ರೂಮು, ಇದು ತೊಟ್ಟಿ. ಸಂಪು.
ಸ್ನೇಹಿತರೆ, ಇದು ಸಂಪೂರ್ಣ ಇಲ್ಲಿ ಮಾಡಿಸಿರೋವಂಥದ್ದು. ಹಾಗೆ ಇಲ್ಲಿ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಇದು ಅಷ್ಟೇ ಗಿಡಗಳು. ದಾಸವಾಳ ಮಾತ್ರ ತುಂಬಾ ಚೆನ್ನಾಗಿ ಬಿಟ್ಟಿದ್ವು, ತುಂಬ ಮೊಗ್ಗಾಗಿದ್ವು. ಇದು ಹಿತ್ಲು ಕಡೆಯಿಂದ ಎಂಟ್ರೆನ್ಸು, ತುಳಸಿ ಗಿಡ ಇದು. ಹಾಗಾಗಿ ಹಿತ್ಲು ಕಡೆಯಿಂದ ಎಂಟ್ರೆನ್ಸ್ನ ತೋರಿಸ್ತಾ ಇದ್ದೀನಿ. ಇದು ರೂಮ್ ಥರ ಮಾಡ್ಕೊಂಡಿದ್ದೀವಿ ಸದ್ಯಕ್ಕೆ. ನೋಡ್ತಾ ಇರ್ಬೋದು, ನಮ್ಮದು ಶೀಟ್ ಮನೆಯೇ, ಏನಂತ ಹೈಫೈ ಮನೆ ಅಲ್ಲ, ಹಳ್ಳಿ ಮನೆ ಅಲ್ವಾ, ಹೇಗೆ ಇರುತ್ತೆ. ಹಾಗೆ ತೊಟ್ಟಿ, ಹಾಗೆ ಅಂಡೆ ಒಲೆ ಉರಿ, ಇದಿಷ್ಟು ನೋಡ್ತಾ ಇರ್ಬೋದು. ಗಾಳಿ ಬೆಳಕಿಗೆ ಏನು ಕಮ್ಮಿ ಇಲ್ಲ ಹೇಳ್ತಾ ನೋಡೋಕ್ಕೋದ್ರೆ. ಹಾಗೆ ಇದು ಲಿವಿಂಗ್ ಏರಿಯಾ. ಅವಾಗ ತಾನೇ ಬಂದು ಕೂತಿದ್ವಿ, ತುಂಬಾ ಬಿಸಿಲಿತ್ತು. ಕಿಚನ್ನ ಇವಾಗ ಓಪನ್ ಮಾಡಿದ್ದೀವಿ, ಸ್ವಲ್ಪ ಅದು ಕ್ಲೋಸ್ ಮಾಡಿರ್ತೀವಲ್ವ, ಏರೆಲ್ಲ ಔಟ್ ಆಗಲಿ ಅಂತ ಹೇಳಿ ಫ್ರಿಜ್ಜು. ಹಾಗೆ ಅದು ಎದುರುಗಡೆನೆ ನಾವು ದೇವ್ರ ಮನೆ ಅಂಥದ್ದು ಇಟ್ಕೊಂಡಿದ್ದೀವಿ. ಮಂಟಪ ಇದೆ, ನೀವು ನೋಡ್ತಾ ಇರ್ಬೋದು. ಕಿಚನ್ ಒಳಗಡೆನೆ ದೇವ್ರ ಮನೆ ಮಾಡಿರೋ ಅಂಥದ್ದು. ಯಾಕಂದರೆ ಎಲ್ಲರೂ ಹೊರಗೆ ಹೋಗಿ ಬಂದು ಮಾಡ್ತಾ ಇರ್ತಾರೆ, ಬೇರೆಯವರೆಲ್ಲ ಬರ್ತಾರೆ ನಮ್ಮ ಮನೆಗೆ, ಹಳ್ಳಿ ಮನೆಗೆ ಮಾತಾಡಿಸ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಕೆಳಗೂ ಒಂದು ಕಂಪಾರ್ಟ್ಮೆಂಟು, ಅಲ್ಲೂ ಕೂಡ ದೇವರು ಫೋಟೋಸು ವಿಗ್ರಹಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ಇದು ಒಂದು ನಮ್ಮ ಹಳ್ಳಿಯ ಮನೆಯ.